ಶಬರಿಮಲೆ ಮ್ಯಾಲೆ ಹೂವಿನ ಮಲೆ ಸುರಿದು, ಶಬರಿಮಲೆ ಮ್ಯಾಲೆ ಹೂವಿನ ಮಳೆ ಸುರಿದು, ಮುಕ್ಕೋಟಿ ದೇವರು ಮಣಿಕಂಠನ ಪಾದಕ್ಕೆ ಚೆಲ್ಲಿದರು ಮಲ್ಲಿಗೆಯ. ಮುಕ್ಕೋಟಿ ದೇವರು ಮಣಿಕಂಠನ ಪಾದಕ್ಕೆ ಚೆಲ್ಲಿದರು, ಚೆಲ್ಲಿದರು, ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಶಬರಿಗಿರಿಯ ದೊರೆಯ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಶಬರಿಗಿರಿಯ ದೊರೆಯ ಮ್ಯಾಲೆ. ಹರಿಹರರ ಮಗನಿಗೆ ಮಂಗಳವ ಪಾಡುತ್ತ ಚೆಲ್ಲಿದರು ಮಲ್ಲಿಗೆಯ. ಹರಿಹರರು ಮಗನಿಗೆ ಮಂಗಳವ ಪಾಡುತ್ತ ಚೆಲ್ಲಿದರು, ಚೆಲ್ಲಿದರು, ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಶಬರಿಗಿರಿಯ ದೊರೆಯ ಮ್ಯಾಲೆ. ಕಲ್ಲು ಮುಳ್ಳೆಲ್ಲ ಮಲ್ಲಿಗೆ ಹೂವಾಯ್ತೋ, ಕಲ್ಲು ಮುಳ್ಳೆಲ್ಲ ಮಲ್ಲಿಗೆ ಹೂವಾಯ್ತೋ. ಶಿವಗಣರು ಕೈಲಾಸದ ಪುರದಿಂದ ಶರಣೆಂದು ಚೆಲ್ಲಿದರು ಮಲ್ಲಿಗೆಯ. ಜ್ಯೋತಿ ಬೆಳಗುವುದು ಬೆಳಗುವುದು ಆನಂದ ಜ್ಯೋತಿ. ಸ್ವಾಮಿ ಶರಣಂ ಶರಣಂ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಶರಣಂ ಶರಣಂ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಅಯ್ಯಪ್ಪ ಸ್ವಾಮಿ.
ಅಯ್ಯಪ್ಪ.
ತಿರುಪಡಿ ಶರಣಮೊನ್ನಯ್ಯಪ್ಪ, என்னையரே பொன்னையப்பா.
ಸ್ವಾಮಿ பொன்னையப்பா. சாமியல்லாதொரு சரணம் இல்லையப்பா.
பதினொன்னாம் திருப்படி சரணமொன்னையப்பா, என்னையரே பொன்னையப்பா.
சாமி பொன்னையப்பா. சாமியல்லாதொரு சரணம் இல்லையப்பா.
பன்னெண்டாம் திருப்படி சரணமொன்னையப்பா, என்னையரே பொன்னையப்பா.
சாமி பொன்னையப்பா. சாமியல்லாதொரு சரணம் இல்லையப்பா.
பதிமூணாம் திருப்படி சரணம் பொன்னையப்பா.
சுவாமி பொன்னையப்பா.
என் ஐயனே பொன்னையப்பா.
சுவாமி எல்லாம் பொன்னையப்பா.
என் ஐயனே பொன்னையப்பா.
சுவாமி எல்லாதொரு சரணமில்லையப்பா.
சரணம் பொன்னையப்பா.
சுவாமி பொன்னையப்பா.
என் ஐயனே பொன்னையப்பா.
சுவாமி எல்லாதொரு சரணமில்லையப்பா.
கொண்டு வந்த.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ಅಯ್ಯಪ್ಪ ಸ್ವಾಮಿ ಪೂಜೆ ಎಷ್ಟು ಅದ್ಧೂರಿಯಾಗಿ ಆಚರಿಸ್ಯಾರ ಅಂತಂತಂದು. ಮುಂದೆ ನೋಡೋಣ ಅಯ್ಯಪ್ಪ ಸ್ವಾಮಿ ಸನ್ನಿಧಿ ನೋಡೋಣ, ಆಮೇಲೆ ಹದಿನೆಂಟು ಮೆಟ್ಲದ ಪೂಜೆ ಹೆಂಗೆ ಮಾಡ್ಯಾರ ನೋಡೋಣ. ನೋಡ್ರಿ, ಜನ ಮಾತ್ರ ಫುಲ್ ಅದ್ಧೂರಿ ಆಗೈತಿ. ಆಮೇಲೆ ಇದೆಲ್ಲಿ ಬರ್ತೈತಂದ್ರೆ ಹುಬ್ಳಿಯೊಳಗೆ ಇಂಡಿ ಪಂಪ್ ಕೃಷ್ಣಾಪುರ ಓಣಿ ಎರಡನೇ ಕ್ರಾಸಲ್ಲಿ ಇಷ್ಟು ಅದ್ಧೂರಿಯಾಗಿ ಪೂಜೆ ಮಾಡ್ಯಾರು. ಹಾಗೆ ನಿಮ್ದು ಯಾವ ಊರು ಅನ್ನೋದು ಕಮೆಂಟ್ ಮಾಡಿರಿ. ನಮ್ಮ ವಿಡಿಯೋ ಯಾವ ಯಾವ ಊರಿಗೆ ಹೋಗಿ ತಲುಪೈತಿ ಅನ್ನೋದು ಗೊತ್ತಾಗ್ತೈತಿ. ನೋಡ್ರಿ ಫ್ರೆಂಡ್ಸ್, ಹದಿನೆಂಟು ಮೆಟ್ಲದ ಪೂಜೆ ನೋಡಿದ್ವಿ, ಅಯ್ಯಪ್ಪನ ದರ್ಶನ ಮಾಡ್ಕೊಂಡ್ವಿ. ಹಾಗೆ ಯಾರ್ಯಾರೆಲ್ಲ ನಮಸ್ಕಾರ ಮಾಡಿಲ್ಲ ನಮಸ್ಕಾರ ಮಾಡ್ಕೊಡ್ರಿ, ಬೇಡ್ಕೊಡ್ರಿ ಅಂತ ಟಾಟಾ ಬಾಯ್ ಬಾಯ್ ಹೇಳ್ತೇನೆ.